ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಬ್ರಿಟನ್ ವಿವಿಧ ವಿಶ್ವವಿದ್ಯಾಲಯಗಳ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಆಕ್ಸ್ಫರ್ಡ್, ಕೇಂಬ್ರಿಡ್ಜ್, wolverhampton ವಿಶ್ವವಿದ್ಯಾಲಯಗಳ ಜೊತೆಗೆ ಈ ನಿಯೋಗ ಇವತ್ತು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಮಹತ್ವದ ಒಡಂಬಡಿಕೆಗಳನ್ನು ಮಾಡಿಕೊಂಡಿದೆ. ಬೆಂಗಳೂರಿನಲ್ಲಿ ಬ್ರಿಟನ್ನ ಹಲವಾರು ವಿಶ್ವವಿದ್ಯಾಲಯಗಳು ಕ್ಯಾಂಪಸ್ನ ಸ್ಥಾಪನೆಗೆ ಒಡಂಬಡಿಕೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ವೋಲ್ವರ್ಹ್ಯಾಂಪ್ಟನ್ನ ವಿಶ್ವವಿದ್ಯಾಲಯ ಬೆಂಗಳೂರಿನಲ್ಲಿ ಕೇಂದ್ರ ಆರಂಭ ಆಗಿದೆ. ಇದೇ ರೀತಿ ಬ್ರಿಟನ್ನ ಹಲವಾರು ವಿಶ್ವವಿದ್ಯಾಲಯ ಅಧ್ಯಯನ ಕೇಂದ್ರ ಓಪನ್ ಆಗುತ್ತೆ. ಪದವಿಯನ್ನು ಇಂಗ್ಲೆಂಡ್ ಹಾಗೂ ರಾಜ್ಯದಲ್ಲಿ ಎರಡೂ ಕಡೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಬೇಕಾಗತ್ತೆ. ಅದೇ ರೀತಿ ಇಲ್ಲಿಯ ಪ್ರಾಧ್ಯಾಪಕರು ಇಂಗ್ಲೆಂಡ್ ವಿಶ್ವವಿದ್ಯಾಲಯ ಪಾಠ ಮಾಡುವ ಪ್ರಕ್ರಿಯೆ ನಡೆಯುತ್ತೆ ಅಂತ doctor M C Sudhakar T V five ಕನ್ನಡಕ್ಕೆ ಹೇಳಿದ್ದಾರೆ.
Yes, yeah, please. So shall I start with the He wants to you first, please. Shall we invite uh, ಕಳೆದ ಒಂದು ವಾರದಿಂದ ನಾವು ಲಂಡನ್ ಪ್ರವಾಸದಲ್ಲಿದ್ದೀವಿ. ಕರ್ನಾಟಕ ಸಚಿವರು ಅಂದರೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹಾಗೇನೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದ ಸಚಿವರ ನಿಯೋಗ ಈಗ ಲಂಡನ್ನ ಹಲವು ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡಿತು. ಅಲ್ಲಿ ಕೆಲವೊಂದಿಷ್ಟು ಸಂಶೋಧನೆಗಳ ಜೊತೆಗೆ ಅಲ್ಲಿಂದ ಕೆಲವೊಂದಿಷ್ಟು ಕೋರ್ಸ್ಗಳನ್ನ ಕರ್ನಾಟಕದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ರೀತಿ ನೀಡಲಿಕ್ಕೆ ಒಂದಿಷ್ಟು ಎಂಒಯುಗಳಾಗಿದೆ. ಅಂತಿಮವಾಗಿ ಇವತ್ತು ಆ ಡೆಲಿಗೇಷನ್ ಮೀಟ್ನ ಎಲ್ಲವೂ ಕೂಡ ಪ್ರೋಗ್ರಾಮ್ ಮುಗಿಯುವಂಥದ್ದು. ಏನೇನಾಯಿತು, ಸರ್ಕಾರ ಏನೇನು ಒಪ್ಪಂದಗಳು ಮಾಡ್ಕೊಳ್ತಾ ಇದೆ, ಮುಂದೆ ವಿದ್ಯಾರ್ಥಿಗಳು ಎಷ್ಟು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವತಃ ಈಗ ಎಂ ಸಿ ಸುಧಾಕರ್ ಅವರು ಕೂಡ ಇದ್ದಾರೆ. ಸರ್, ತಾವು ತಮ್ಮ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಹಾಗೆ ಇಲ್ಲಿನ ಸರ್ಕಾರದ ಜೊತೆ ಯಾವ್ಯಾವ ರೀತಿ ಒಪ್ಪಂದಗಳನ್ನು ಮಾಡ್ಕೊಂಡ್ರೆ?
ನೋಡಿ, ನಾವು ಈ ಏಳು ದಿವ ದಿನಗಳ ಒಳಗಾಗಿ ಏನೇನು ಆಯಿತು ಅಂತಕ್ಕಂಥದ್ರ ಬಗ್ಗೆ ಪ್ರಾರಂಭದಲ್ಲಿ ಬ್ರಿಟನ್ ಸರ್ಕಾರದ ಶೈಕ್ಷಣಿಕ ಸಲಹೆಗಾರರು ಸರ್ ಸ್ಟೀವ್ ಸ್ಮಿತ್ ಅವ್ರ ಜೊತೆಲಿ ಟ್ರಾನ್ಸ್ ನ್ಯಾಷನಲ್ ಎಜುಕೇಷನ್ ಬಗ್ಗೆ ನಾವು ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಏನು ಈಗಾಗಲೇ ಹಲವಾರು ವಿಶ್ವವಿದ್ಯಾಲಯಗಳು ಬೆಂಗಳೂರಿನಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದಾಗ್ತಾ ಇದೆ ಮತ್ತು ಇನ್ನು ಬಹಳಷ್ಟು ಬರೋರಿದ್ದಾರೆ. ಇವೆಲ್ಲದರ ಜೊತೆಗೆ ಇನ್ನೇನು ಮಾಡ್ಬೋದು, ಯಾವ ರೀತಿ ಶೈಕ್ಷಣಿಕವಾಗಿ ಮತ್ತಷ್ಟು ಈ ಸಂಬಂಧಗಳನ್ನು ಗಟ್ಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ವಿಚಾರದಲ್ಲಿ ಕೂಡ ನಾವು ಅವತ್ತು ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ. ಬ್ರಿಟಿಷ್ ಕೌನ್ಸಿಲ್ ಅವರ ಸಹಯೋಗದೊಂದಿಗೆ ಅದನ್ನು ಮುಂದೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ರೂಪಿಸ್ ರೂಪಿಸ್ತೀವಿ ಭಾರತಕ್ಕೆ ಅಂತಕ್ಕಂಥದ್ದು ಜೊತೆಗೆ.
ಹೊಸ ಕೋರ್ಸ್ಗಳು ಏನಾದರೂ ಇಂಟ್ರೊಡ್ಯೂಸ್ ಆಗುವಂಥದ್ದು ಸರ್ ನಮ್ಮ ವಿವಿಗಳಲ್ಲಿ?
ನೋಡಿ, ಈಗ ಇಲ್ಲಿ ಬಹಳಷ್ಟು ಕೋರ್ಸ್ಗಳು ಇದ್ದಾವೆ. ಉದಾಹರಣೆಗೆ ಈಗ ವೋಲ್ವರ್ ಹ್ಯಾಂಪ್ಟನ್ನಲ್ಲಿ ಸುಮಾರು ಐನೂರು ಕೋರ್ಸ್ಗಳಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಕೇಳ್ಪಟ್ಟು.
ಇನ್ನು ನಾವು ವೈದ್ಯಕೀಯ ಶಿಕ್ಷಣ ಸಚಿವರಂತ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಇದ್ದಾರೆ. ಸರ್, ತಾವು ಹಾಸ್ಪಿಟಲ್ಗಳಲ್ಲಿ ಅಪ್ಗ್ರೇಡ್ ಮಾಡುವಂತದ್ದು, ಅಲ್ಲದೆ ಕೆಲವು ವಿದ್ಯಾರ್ಥಿಗಳಲ್ಲಿ ಅಥವಾ ಯುವಕರಲ್ಲಿ ಆತ್ಮಹತ್ಯೆ ಪ್ರಕರಣ, ಆತ್ಮಹತ್ಯೆ ಒಂದು ಮನಸ್ಥಿತಿ ಜಾಸ್ತಿ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಇಲ್ಲಿ ಆಯ್ತು. ಅದ್ರ ಬಗ್ಗೆ ತಾವು ವ್ಯಕ್ತ ಮಾಡೋದಾದ್ರೆ?
ಈಗ ಡಾಕ್ಟರ್ ಸುಧಾಕರ್ ಅವ್ರು ಹೇಳಿದಾಗೆ ನಾವು ಮೊದಲಿಗೆ ಏನು ನಮ್ಮ ಗ್ರೇಟ್ ಬ್ರಿಟನ್ನಿನ ಒಂದು ಏನು ಸಲಹೆಗಾರರಿದ್ದಾರೆ ಹೈಯರ್ ಎಜುಕೇಷನ್, ಅವ್ರ ಹೆಸರು Steve Smith, Sir Steve Smith ಅವ್ರ ಜೊತೆ ಚರ್ಚೆನೂ ಕೂಡ ಆಗಿದೆ.
Steve Smith, sir Steve Smith.
ಮತ್ತು ಏನಂದರೆ ನಾವು ಯಾವ ರೀತಿಯಾಗಿ ಬ್ಯಾಪಿಯೋ ಅಂತಕ್ಕಂಥ ಒಂದು ಸಂಸ್ಥೆನೂ ಕೂಡ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಮ್ ಆರ್ ಸಿ ಪಿ ಓದೋದಕ್ಕೆ ಕೋರ್ಸ್ ಮಾಡೋದಕ್ಕೆ ಅವರಿಗೆ ಟ್ರೈನಿಂಗ್ ಕೊಡೋದಾಗಲಿ ಮತ್ತು ಅವರಿಗೆ ಫೆಸಿಲಿಟೇಟ್ ಮಾಡೋದಾಗಲಿ ಅದು ಒಂದು ಕೂಡ ಮಾತುಕತೆ ಆಗಿದೆ. ಇನ್ನು ನಾಳೆನೂ ಕೂಡ ಕೆಲವೊಂದು ಮಾತುಕತೆಗಳಿವೆ. ಜೊತೆಗೆ ಅವರು ನರ್ಸಸ್ಸಿಗೆ ಟ್ರೈನ್ ಮಾಡಿ ಇಲ್ಲಿ ಪ್ಲೇಸ್ ಮಾಡೋದಕ್ಕೂ ಕೂಡ ಅವರು ಲ್ಯಾಂಗ್ವೇಜ್ ಲ್ಯಾಬ್ ಸೆಟಪ್ ಮಾಡೋದು ಗ್ರೇಟ್ ಬ್ರಿಟನಲ್ಲಿ ಅಷ್ಟೇ ಅಲ್ಲ, ಜರ್ಮನಿಯಲ್ಲಿ, ಜಪಾನಲ್ಲೂ ಕೂಡ ಅವರ ಒಂದು ಉದ್ದೇಶ ಆಗಿದೆ ಅಂತಕ್ಕಂಥದ್ದು ಅವ್ರು ಹೇಳಿದ್ದಾರೆ. ಅದಾದಮೇಲೆ ನಾವು ಬಂಗೂರ್ ಯೂನಿವರ್ಸಿಟಿ ವೇಲ್ಸಲ್ಲಿ ಅಲ್ಲೂ ಕೂಡ ನಾವು ವಿಸಿಟ್ ಮಾಡಿದ್ವಿ. ಅವರು ಕೂಡ ಒಂದು ಹೊಸದಾಗಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಿದ್ದಾರೆ ಮತ್ತು ಅಲ್ಲಿ ಡೆಂಟಲ್ ಕಾಲೇಜ್ ಎಸ್ಟಾಬ್ಲಿಷ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅವ್ರ ಉದ್ದೇಶ ಇದೆ. ಅದಕ್ಕೆ ನಾವು ಕೂಡ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಮುಂದಿನ ದಿನಗಳಲ್ಲಿ ನಾವು ಅದನ್ನ ಆ, ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಕೂಡ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೇವೆ ಅನ್ನೋದನ್ನ.